Hi, hello, welcome back to Bhumikakumar YouTube channel. ಇವತ್ತು ಬೆಳಗ್ಗೆಯಿಂದಲೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಆಗಲೇ ರೆಡಿಯಾಗಿ ತಿಂಡಿ ಮಾಡ್ತಿದ್ದಾಳೆ. ನಾನಿರೋದು ನನ್ನ ಚಿಕ್ಕತ್ತೆ ಮನೇಲಿ. ಅಲ್ಲೊಬ್ಬ ಒಬ್ಬ ಫೋನ್ ನೋಡ್ಕೊಂಡು ತಿಂಡಿ ತಿಂತಿದ್ದಾನೆ. ಮರೋ ತಲೆ ಎತ್ತಪ್ಪ ಒಂಚೂರು. ಇಲ್ಲೊಬ್ಬ ತಿಂಡಿ ಮಾಡ್ತಿದ್ದಾಳೆ. ಇಲ್ಲ, ತಲೆ ಬಾಚ್ತಾ ಇದ್ದಾರೆ ನಮ್ಮಕ್ಕ. ತಿಂಡಿ ಟೊಮೊಟೊ ಬಾತ್ ಮಾಡಿದ್ದೆ ನಾನು. ಈಗ ನಾನು ಕೂಡ ಮುಖ ತೊಳ್ಕೊಂಡು ತಿಂಡಿ ಮಾಡ್ಕೊತೀನಿ. ಮನೋ, ಮನೋ, ಬಾತ್ ಚೆನ್ನಾಯ್ತಾ? ಚೆನ್ನಾಯ್ತಾ? ಮನು, ಹಾಯ್. ಇವತ್ತು ಊರಿಗೆ ಹೋಗ್ತಾ ಇದೆಯಲ್ಲ, ಬೇಜಾರಾಯ್ತಾಯ್ತಾ? 3 ದಿನ ಇದ್ದರೆ ಖುಷಿ ಇತ್ತಲ್ಲ, ಇವತ್ತು ಹೋಗ್ಬೇಕು ಅಂತ ಬೇಜಾರಲ್ವಾ? ಹಾಂ, ಯಾವತ್ತು ಬಂದು? ಭಾನುವಾರ ಬಂದಿದ್ದಲ್ವ? ಶನಿವಾರ. ಬೇಜಾರಾಯ್ತದಲ್ಲ ಊರಿಗೆ ಹೋಗಕ್ಕೀಗ? ಹೌದಾ? ಬೇಜಾರಾಯ್ತಿಲ್ವಾ? ಆಯ್ತಾಯ್ತು ಆಯ್ತಾಯ್ತು. ಓಡಕ್ಕೆ ಸ್ಕೂಲ್ಗೆ ಬರತ್ ಬಂದ ತಮ್ಮ ಅಕ್ಕನಿಗೆ ಬಾಯ್ ಮಾಡ್ತಿರೋದು ನೋಡಪ್ಪ. ನಿಮ್ಮ ಅಕ್ಕನಿಗೆ ಊರ್ಗೆ ಹೋಯ್ತಿದ್ಯಾ? ಮನು, ಬಾಯ್ ಮಾಡು. ಬಂದ್ಲು ಅಲ್ಲಿ. ಏ ವಿನು,
ಬಾಯ್ ಬಾಯ್.
ಬಾಯ್ ಬಾಯ್.
ಕುಳ್ಳಿ.
ಕುಳ್ಳಿ ಅಂತ ಮಮ್ಮಿಗೆ ಬಾಯ್ ಮಾಡ್ಬಿಟ್ಟು ಹೋಗು.
ಬಾಯ್ ಬಾಯ್.
ಬಾಯ್ ಬಾಯ್. ಏಯ್, ಆ ಬಾಟ್ಲಿಂದ ಬುಕ್ ಎಲ್ಲ ನೀರು ಚಲ ನೋಡ್ಬಿಟ್ಟು ತಗೋಬೇಕಾಯ್ತು ನಾವು, ಅಲ್ವಾ ಮನು? ಓ, ಬುಕ್ಕೆಲ್ಲ ಹೋಯ್ತು. ಮನು, ಹಾಯ್. ಏ, ಮೊಖ ತೋರ್ಸಪ್ಪ, ನಿನ್ನೇನು ವಿಡಿಯೋ ಮಾಡಲ್ಲ ಕಣ. ಎತ್ತಲ್ಲ ತಲೆನ?
ಗೊತ್ತಲ್ಲ.
ಎತ್ತಪ್ಪ, ಎತ್ತಲ್ಲ. ನೀವು ಸ್ಕೂಲ್ಗೆ ಹೋಗಲ್ವಾ? ಲೋ, ಸ್ಕೂಲ್ಗೆ ಹೋಗಲ್ವಾ ನೀನು?
ರೆಡಿ ಆಗಿ ಹೋಗ್ತಾ ಇದ್ದೀನಿ.
ಇವಾಗ ಊರ್ಗೆ ಹೋಗಿ ಅಲ್ಲಿಂದ ಸ್ಕೂಲೇ ಮುಗ್ದೋಗಿರುತ್ತೆ ನೀವು ಊರಿಗೆ ಹೋಗೋ ತನಕ.
ಅಲ್ಲಿಂದ ಹೋಗ್ತೀನಿ. ಇಲ್ಲ.
ಒಂದೇ ಸತಿ ನಾಳೆಯಿಂದ ಕಂಟಿನ್ಯೂ ಆಗಿ ಹೋಗು ಇನ್ನು.
ಇಲ್ಲ, ನಮ್ದು ಕೆಂಪು ಕಲರ್ ಬಸ್ ಅಲ್ವಾ, ಬೇಗ ಹೋಯ್ತು.
ಯಾವ ಬಸ್ಸು?
ಕೆಂಪು ಕಲರ್ ಬಸ್.
ಕೆಂಪು ಕಲರ್ ಬಸ್ಸು ಅದೇ ಯಾವ್ದಪ್ಪ?
ಸರ್ಕಾರ.
ಕರರಸನ ಬಸ್.
ಆ?
ಕರರ.
ಏನ?
KSRTC ನಿಮ್ದು, ಕರರಸನಿ ನಮ್ದು.
ಹಾ, ಏನಂದಿದ್ದೀನಿ ಅರ್ಥನೇ ಆಗ್ಲಿಲ್ಲ ನಿಮ್ದು. ಅದ್ಯಾವ ಥರನಪ್ಪ? ಬಾಯ್.
ಕೆಂಪು ಕಲರ್ ಬಸ್ ನಿಮ್ದು, ಹಸಿರು ಕಲರ್ ಬಸ್ ನಿಮ್ದು ಅಲ್ಲಿ.
ಹೋಗಲ್ಲ ಸೈಡ್ಗೆ.
ನಾಷ್ಟ ತಗೋ ಬಾ.
ನಾಷ್ಟ ಬೇಕಾ? ಏನು ನಾಷ್ಟ ಬೇಕು?
ನಿನ್ ತಲೆ.
ನನ್ನ ತಲೆ ಏನು ಮಾಡ್ಕೊಡ್ಲ?
ಹೋಗೋದು.
ಈಗ ನಮ್ಮ ಅಕ್ಕವರೆಲ್ಲ ಊರಿಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ಮಧ್ಯಾಹ್ನ ನಮ್ಮ ಮನೇಲಿ ಅಡುಗೆ ಮಾಡಿದ್ದೆ. ಈಗೆಲ್ಲ ಊಟ ಮಾಡಿಕೊಂಡು ನಮ್ಮ ಅತ್ತೆ ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ಎಲ್ರಿಗೂ ಬಾಯ್ ಮಾಡ್ತಾ ಇದ್ದೀನಿ ನಾನು.
ಬಾಯ್ ಮನ, ಬಾಯ್ ಕಣ. ಬರ್ತೀರಾ ಅಕ್ಕ?
ನಾವು ಯಾವಾಗಲೂ ಫಸ್ಟು ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಆಮೇಲೆ ಮನೆ ದೇವ್ರಿಗೆ ಪೂಜೆ ಮಾಡ್ತೀವಿ. ಈಗ ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿ ಈಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ಯಾಕಂದರೆ ಇವತ್ತು ದೀಪ ಆರಾಧನೆ ಐತೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ. ಅದಕ್ಕೆ ಎಷ್ಟು ಜನ ಬಂದಿದ್ದಾರೆ ನೋಡಿ ಇಲ್ಲಿ.
बद्धोऽस्मि संसारपाशेन तैङ्घ्रिविनान्यागतिर्नेत्यमेमि प्रभो।
ಲೈನು ತಗೋತಿದ್ದೀನಿ.
ಈಗ ನಾವು ಬಂದಿರೋದು ಪಾಂಡುರಂಗ ದೇವಸ್ಥಾನ. ಈ ಪಾಂಡುರಂಗ ದೇವಸ್ಥಾನ ನಂಗೆ ತುಂಬ ಇಷ್ಟ. ಯಾಕಂದರೆ ದೇವ್ರ ಮುಂದೆ ನಾವು ನಮಸ್ಕಾರ ಮಾಡ್ಬೋದಲ್ಲ, ಅದರಿಂದ ನನಗೆ ಇದೊಂದು ದೇವಸ್ಥಾನ ತುಂಬ ಇಷ್ಟ.
ಆಶೀರ್ವಾದ ಪಾಂಡುರಂಗ.
ನಿಮ್ಮ ಹೆಸರು ಭೂಮಿಕಾನ?
ಹ್ಞೂ.
ನಿಮ್ಮ ಹೆಸರು?
ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.